ಮನೇಲಿ ಮಾಡ್ಕೊಳ್ಳೋ ಒಂದು ಮೆಷರ್ಮೆಂಟ್ಗೆ ಒಂದು ತಟ್ಟೆ ಇಡ್ಲಿಗೆ ಹಾಕುವಂಥ ಪುಡಿನ ರೆಡಿ ಮಾಡ್ಬಿಡೋದು ಸರ್.
ಹಾಂ ಪವನ್ ಅವರೇ, ಪುಡಿ ಶುರು ಮಾಡೋದು ಹೇಗೆ?
ಸರ್, ಪುಡಿ ಶುರು ಮಾಡೋದು ಫಸ್ಟ್ ಇಂಗ್ರೀಡಿಯೆಂಟ್ಸ್ ಹೇಳ್ಕೊಂಬಿಡೋಣ, ಆಮೇಲೆ ಸ್ಟಾರ್ಟ್ ಮಾಡೋದೆ.
ಹಾಂ, ಹೇಳ್ಕೊಂಬಿಡೋಣ ಸರ್. Yes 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 yes.
So ನಾನು ಇಂಗ್ರೀಡಿಯೆಂಟ್ಸ್ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಕಡಲೆಬೇಳೆ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕರಿಬೇವು, ಹುಣಸೆಹಣ್ಣು, ಬೆಲ್ಲದ ಪುಡಿ, ಸಾಲ್ಟ್, ಉಪ್ಪು, ಇಷ್ಟೇ ಇದಕ್ಕೆ ಇಂಗ್ರೀಡಿಯೆಂಟ್ಸ್.
ಹ್ಞೂ ಅಷ್ಟೇ. ಹ್ಞೂ, ನೋಡಬೇಡ sir.
Without oil, without onion, without garlic.
ಹಾಂ, ನೋಡಿ, ಎಸ್, ಸ್ಟವ್ ಆನ್ ಮಾಡ್ಕೊಂಡ್ವಿ.
ಸ್ವಲ್ಪ ಕಮ್ಮಿ ಉರಿ ಇರಲಿ.
ಹಾಂ
ಹ್ಞೂ ಸರ್, ಮೊದಲನೇದಾಗಿ
ಹ್ಞೂ
ನಾವು ಕಡಲೆಬೇಳೆನ ಹಾಕೊತೀವಿ.
ಹಾಂ ಸರ್, 1/4 kg ಕಡಲೆಬೇಳೆ.
ಇದು 1/4 kg ಇದೆ, 250 ಗ್ರಾಮ್ ಕಡಲೆಬೇಳೆ.
ಹಾಂ ಹಾಂ
ಇದು ಒಂದು ಅರ್ಧ ಆಗಬೇಕು, ಆಮೇಲೆ ಮುಂದೆ ಏನು ಹಾಕ್ಬೇಕಂತ ಹೇಳ್ತೀನಿ.
ಹ್ಞೂ ಹ್ಞೂ ರೈಟ್ ಸರ್, ಅರ್ಧ ರೋಸ್ಟ್ ಆಗಬೇಕು.
ಇದು ಅರ್ಧ ರೋಸ್ಟ್ ಆದಮೇಲೆ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹಾಕೊತೀವಿ.
ಎಸ್ ಎಸ್
ಇದು ಉರಿತಾ ಉರಿತಾ ಒಂದೊಳ್ಳೆ ಅರೋಮ ಬರುತ್ತೆ, ಒಂಥರ ನೆಟ್ಟಿ ಫೀಲ್ ಆಗುತ್ತೆ.
ಹ್ಞೂ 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 ಹ್ಞೂ
ಈ ನೆಟ್ಸ್, ಗ್ರೌಂಡ್ ನೆಟ್ ಆಗಿರ್ಬೋದು, ಸೊ ಆ ಥರ ಒಂದು ಫೀಲ್ ಬರುತ್ತೆ.
ಎಸ್, ಕರೆಕ್ಟ್.
ಅವಾಗ ಗೊತ್ತಾಗುತ್ತೆ ನಮಗೆ.
ಹ್ಞೂ ನಿಮ್ಮ ವರ್ಡನ್ನು ನಮ್ಮ ಇಸ್ಮಾಯಿಲ್ ಅವರು ಯೂಸ್ ಮಾಡಿದ್ರು ಮೊನ್ನೆ, ಪ್ರೀ ಹೀಟ್.
ಹಾಂ,
ಅವ್ರು ಅಂದರು, ಬರೀ ಓವನಲ್ಲಿ ಮಾತ್ರ ಪ್ರೀ ಹೀಟ್ ಅಲ್ಲ, ನಾವು ಪ್ರೀ ಹೀಟ್ ಮಾಡೋಣ ದಮ್ ಹಾಕೋದಕ್ಕೆ ಅಂತ.
ಹೌದು, ಎಲ್ಲದರಲ್ಲೂ ಫ್ರೀ ಇಟ್ಟಿರುತ್ತೆ ಅಂತ.
ಅವಾಗ ನಿಮ್ಗೆ ನೆನಪಾಗಿತ್ತು. ಹಾಗೆ ಸರ್, ಈಗ ಬೇರೆ ಬೇರೆ ಹೋಟ್ಲು ಫೋನ್ ಮಾಡಿದಾಗೆಲ್ಲ ನಿಮ್ಮ ವಿಡಿಯೋ ನೋಡ್ತಾ ಇರ್ತಾರೆ.
ಹೌದು.
ಇವತ್ತು ಬೆಳಿಗ್ಗೆ ಒಬ್ರು ಫೋನ್ ಮಾಡಿದೆ, ಮಂಡ್ಯ ಹೋಟ್ಲು, ನಿಮ್ಮ ವಿಡಿಯೋ ನೋಡ್ತಿದ್ರಂತೆ, ಪಿಜ್ಜಾ, ವೀಟ್ ಪಿಜ್ಜಾ ಯಾವುದದು
ಹಾಂ ಹಾಂ, ಓ ಓ ಸೂಪರ್ ಸರ್.
ಸರ್?
ಈಗ ಒಂದು ಅರ್ಧ ರೋಸ್ಟ್ ಆಗಿದೆ ಕಡಲೆಬೇಳೆ, ಫಾಲೋಡ್ ಬೈ ಈಗ ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ ಹೋಗ್ಬಿಡುತ್ತೆ ಇವಾಗ.
ಆಯ್ತು ಸರ್, ಓಕೆ. ಹ್ಞೂ ಹ್ಞೂ ಟಕ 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 ಅಂತ.
ಹಾಂ, ಒಂದು 10 ಬ್ಯಾಡಗಿ, 10 ಬ್ಯಾಡಗಿ.
ಹಾಂ, 10 ಬ್ಯಾಡಗಿ ಮೆಣಸಿನ್ಕಾಯಿ. ಹಾಂ,
ಈ ಕಡಲೆಬೇಳೆ ಹೀಟಲ್ಲೇ ಅದು ಆಗೋಗ್ಬಿಡುತ್ತೆ ಇವಾಗ.
Yes sir, yes sir.
Guntur ಒಂದು 10 ಮೆಣಸಿನ್ಕಾಯಿ.
ಹ್ಞೂ
ಇದು ತುಂಬ ಮನೇಲಿ ಮಾಡ್ಕೊಳ್ಳೋಕೆ ಅಂತ ಸ್ಮಾಲ್ ಕ್ವಾಂಟಿಟಿ ಇವೆಲ್ಲ.
ಹಾಂ, ಹೌದು.
ಹ್ಞೂ, ಮತ್ತು ಕರಿಬೇವು ಒಂದು ಅರ್ಧ ಬಟ್ಲಷ್ಟು ಕರಿಬೇವು.
ಹ್ಞೂ ಹ್ಞೂ
ಹ್ಞೂ, ಇದು ಈ ಕಡಲೆಬೇಳೆ ಹಿಟ್ಟಿಗೆ ಎಲ್ಲ ಹಾಕ್ಬಿಡ್ಲಿ.
Correct sir.
ಹ್ಞೂ
ಈ ಕಡೆಗೆ ನಮ್ಮ ಪುಡಿ ಎಷ್ಟು kg ಆಗುತ್ತೆ ಸರ್ ಅದು?
ಸರ್, ಇದು 1/4 kg ಅಲ್ವಾ ನಾನು ತೊಗೊಂಡಿರೋದು, ಇನ್ನೊಂದು 100 ಗ್ರಾಮ್, ಒಂದು 350 ಗ್ರಾಮ್ ಆಗ್ಬೋದು ಅಷ್ಟೇ.
ಹ್ಞೂ
ಇವಾಗ ಇದು ಹುಣಸೆಹಣ್ಣು ನಾನು ಈ ಹೆಳ್ಳಿಕಾಯಿ ಗಾತ್ರ ಒಂದು ತೊಗೊಂಡಿರೋದು, ಇದೊಂದು ಸ್ವಲ್ಪ ಬಿಡಿಸ್ಬಿಟ್ಟು ಹಾಕೊತೀನಿ.
ಹ್ಞೂ ಹ್ಞೂ Okay okay,
ಇದು ಕೂಡ ಸ್ವಲ್ಪ ಕ್ರಿಸ್ಪಿಯಾಗಿ ಆಗೋಗುತ್ತೆ ಅದೇ ಹೀಟ್ಗೆ.
yes sir, ಓಕೆ.
ಹ್ಞೂ, ಸಾಕು. ಇಡ್ಲಿ ರಾಮಾಗ ನಾವೇನು ಅದು ಇಡ್ಲಿಗೆ ಪುಡಿ ಹಾಕ್ತೀವಲ್ಲ ಮೇಲೆ ತುಪ್ಪ ಹಾಕ್ಬಿಟ್ಟು, ಅದೇ ರೆಸಿಪಿ.
ಹಾಂ ಹಾಂ ಹಾಂ
ನಾವು ಇಡ್ಲಿ ರಾಮದಲ್ಲಿ ಏನು ಮ್ಯಾಕ್ಸಿಮಮ್ ಮಾಡ್ತಾ ಇದೀವೋ ಇದೆಲ್ಲ ನಾವು ಅಮ್ಮ ಮಾಡಿರೋ ರೆಸಿಪಿನೇ, ಅದನ್ನೇ ಫಾಲೋ ಮಾಡ್ತಾ ಇದೀವಿ.
ಹ್ಞೂ ಹಾಂ. ಈಗ ಅಲ್ಲಿ ಝೊಮ್ಯಾಟೊ ಮತ್ತೆಲ್ಲ ಯಾವ ಥರ ಇದೆ ಇಲ್ಲಿ ಇವಾಗ? ಅಲ್ಲಿ ಕಾರ್ಟ್ ಇಲ್ಲ.
ಸರ್, ಸ್ವಿಗ್ಗಿ ಝೊಮ್ಯಾಟೊ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ
ಆ್ಯಂಡ್ ಇಲ್ಲೇ ಕಾರಲ್ಲಿ ಬಂದ್ಬಿಟ್ಟು ಈಚೆ ಕಡೆ ನಿಂತ್ಕೊಂಡು ಕಾರಲ್ಲೇ ಎಲ್ಲ ತರ್ಸ್ಕೊಂಡು ತಿಂತಾ ಇದ್ದಾರೆ ಜನ, ಬಂದು ಇದು ಮಾಡ್ತಿದ್ದಾರೆ.
ಹ್ಞೂ ವಾವ್.
ಸೊ ಚೆನ್ನಾಗಿ ಫುಡ್ ಚೆನ್ನಾಗಿದೆ ಅಂದರೆ ಎಲ್ಲೂ ನಿಲ್ಸೋಕ್ಕಾಗಲ್ಲ, ಹುಡ್ಕೊಂಡು ಬರ್ತಾರೆ ಜನ.
ಹಾಂ, ಎಲ್ಲಾದರೂ ಬರ್ತಾರೆ ಅಲ್ಲ, ಹುಡ್ಕೊಂಬರ್ತಾರೆ.
ಫೋನ್ ಮಾಡ್ತಾರೆ, ದಿನಕ್ಕೊಂದು 5 ರಿಂದ 10 ಫೋನ್ ಬಂದೇ ಬರುತ್ತೆ, ಎಲ್ಲಿದೆ ಕಿಚನ್ನು, ಲೊಕೇಶನ್ ಹಾಕಿ ಅಂತ ಬಂದೇ ಬರುತ್ತೆ.
ಹಾಂ ಹ್ಞೂ
ಬರ್ತಾ ಇದ್ದಾರೆ ಜನ, ಬರ್ತಾ ಇದ್ದಾರೆ.
ಹ್ಞೂ
ಸ್ವಲ್ಪ ಈ ಮೆಣಸಿನ್ಕಾಯಿಗಳೆಲ್ಲ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಗೊತ್ತಾಗ್ಬಿಡುತ್ತೆ.
ಹ್ಞೂ, ಆಯ್ತು.
ಇದನ್ನ ಎರಡೇ ಇಂಗ್ರೀಡಿಯೆಂಟ್ ಇರೋದು, ಬೆಲ್ಲ ಮತ್ತು ಉಪ್ಪು.
ಈ ರೀತಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಎಷ್ಟು ನಿಮಿಷ ಈ ರೀತಿ ಫ್ರೈ ಬೇಕು?
ಸರ್, ಅದು ಹೀಟು ನೋಡಿಕೊಂಡು ಒಂದು 5ರಿಂದ 10 ನಿಮಿಷಕ್ಕೆ ಆಗೋಗುತ್ತೆ.
ಹಾಂ, ಆಗುತ್ತಾ?
5ರಿಂದ 10 ನಿಮಿಷ. ಆಮೇಲೆ ಸ್ವಲ್ಪ ಕೂಲ್ ಮಾಡಬೇಕಾಗುತ್ತೆ.
ಹ್ಞೂ,
ತಣ್ಣಗಾದ್ಮೇಲೆ ನಿಮಗೆ ಫುಲ್ ಕ್ರಿಸ್ಪಿ ಆಗಿರುತ್ತೆ ಅದು. ಇದು ಕಡಲೆಬೇಳೆ. ಸರ್, ಈಗ ಇದು ಕಂಪ್ಲೀಟ್ ಆಗಿದೆ ಫುಲ್ಲು ಪ್ರೊಸೀಜರು.
ಹಾಂ,
ಫುಲ್ಲು ಗರಿ ಗರಿ ಆಗಿದೆ ಎಲ್ಲ, ಮೆಣಸಿನಕಾಯಿಯಿಂದ ಹಿಡಿದು ಹುಣಸೆಹಣ್ಣಿಂದ ಹಿಡಿದು ಎಲ್ಲ ಕಡಲೆ ಎಲ್ಲ ಗರಿ ಗರಿ ಆಗಿದೆ.
ಹೌದೌದು ಹೌದು
ಈ ಹಂತಕ್ಕೆ ನಾನು ಆಫ್ ಮಾಡ್ತೀನಿ ಸ್ಟವ್. ಇವಾಗ ನೋಡಿ, ಇವಾಗ
ಹೌದು. ಕರ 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 ಅಂತ ಹೋಗ್ಬಿಡ್ತು ನೋಡಿ ಹೆಂಗೆ ಬೀಳುತ್ತೆ ಕಂಪ್ಲೀಟ್ ಅದು.
ಫುಲ್ ಕ್ರಿಸ್ಪಿ.
ಹೌದೌದು.
ಹಾಂ ಸರ್, ಇವಾಗ ಆಯಿತು. ಇದು ಒಂದು ಪ್ಲೇಟಿಗೆ ಅರೇಂಜ್ ಮಾಡ್ಕೊಂಡ್ಬಿಡ್ತೀನಿ ಕೂಲ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ
ಓಕೆ, ಕರೆಕ್ಟಾಗಿ ಹಾಕೊಂಬಿಡೋಣ.
ಹ್ಞೂ
ತಣ್ಣಗೆ ಆಗ್ಬಿಟ್ರೆ ಮಿಕ್ಸಿ ಮಾಡ್ತಾ ಇರೋದು.
ಹ್ಞೂ ಹಾಂ ಹ್ಞೂ
ಇನ್ನೂ 2 ಇಂಗ್ರೀಡಿಯೆಂಟ್ ಇದೆ, ಅದು ನಾವು ಮಿಕ್ಸಿ ಮಾಡ್ಕೋಬೇಕಾದ್ರೆ ಹಾಕೊಳ್ಳೋದಷ್ಟೇ.
ಸರ್, ಇವಾಗ ಇಡ್ಲಿ ರಾಮ, ಹಾಂ, ಅದೇ ಸ್ವಿಗ್ಗಿ ಝೊಮ್ಯಾಟೊ ಯಾವ ಥರ ನಡೀತಾ ಇದೆ ಸರ್ ಈಗ?
ಹ್ಞೂ, ಸ್ವಿಗ್ಗಿ ಝೊಮ್ಯಾಟೊ ತುಂಬ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ರಿವ್ಯೂ ಇದೆ.
ಹಾಂ,
ರಿವ್ಯೂ ನೋಡ್ಬೋದು ಡೈರೆಕ್ಟ್ ಆಗಾದ್ರೆ ಸ್ವಿಗ್ಗಿ ಝೊಮ್ಯಾಟೊದೆಲ್ಲ ಡೈರೆಕ್ಟಾಗಿ ಕಾಣಿಸ್ಬಿಡುತ್ತೆ ರಿವ್ಯೂಗಳು.
ಹ್ಞೂ
ಸೊ ನೋಡ್ಬೋದು, ಅಲ್ಲೇ ಅಲ್ಲೂ ತೊಗೋಬೋದು. ಅಲ್ಲೂ ಆಫರು ಇದೆ, ನಮ್ಮದೊಂದು 50% ಆಫರ್ ಏನೋ ಇದೆ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ.
ಹ್ಞೂ
ಸೊ ತುಂಬ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಇಲ್ಲಿ ಬರಬೇಕಂದವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಿದೆ, ಸ್ವಲ್ಪ ಒಳಗಡೆ ಇರೋದ್ರಿಂದ ತುಂಬ ಕನ್ಫ್ಯೂಷನ್ ಆಗ್ತಿದೆ. ಬಟ್ ನಾನು ಎಲ್ಲರೂ ಕಾಲ್ ಮಾಡಿದವ್ರಿಗೆಲ್ಲ ಲೊಕೇಶನ್ ಹಾಕಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ, ಎಲ್ಲ ಬರ್ತಾ ಇದ್ದಾರೆ. ಇಲ್ಲಿ ನಮ್ಮ ಜಾಗನೂ ಸ್ವಲ್ಪ ಇಲ್ದಲೇ ಇದ್ರು ಅವರು ಕಾರಲ್ಲೇ ಕೂತ್ಕೊಂಡು ಗಾಡಿಯಲ್ಲೇ ಕೂತ್ಕೊಂಡು, ಹೊರಗಡೆ ಸ್ವಲ್ಪ ಚೆನ್ನಾಗಿದೆ ಜಾಗ, ಅಲ್ಲಿ ಕೂತ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ.
ಇಲ್ಲಿ ಏನೇ ಸಿಗುತ್ತೆ ಸರ್ ಮೆನು?
ಮೆನ್ಯೂ ನಮ್ಮದು as usual idli, butter idli, ghee idli, ghee pudi, ಮತ್ತು ಪಲಾವು, ಪುಳಿಯೋಗರೆ, ನಮ್ಮದು ಲೆಮನ್ ರೈಸು, ಮಸಾಲೆ ವಡೆ, ಗ್ರೀನ್ ಚಟ್ನಿ, ಕೆಂಪು ಚಟ್ನಿ, ಮತ್ತು ಇದು ಸಕ್ಕರೆ ಪೊಂಗಲ್.
ಹ್ಞೂ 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 ಹ್ಞೂ
ಸಕ್ಕರೆ ಪೊಂಗಲ್ ಅಂತೂ ಎಲ್ಲರದು ಫೇವ್ರೆಟ್ ಇಲ್ಲಿ.
ಓ ಕರೆಕ್ಟ್. ಅದೇ ವೀಕ್ಷಕರೇ, ಇವ್ರದ್ದು ಪುಳಿಯೋಗರೆ ಮತ್ತು ಸಕ್ಕರೆ ಪೊಂಗಲ್ ಮೇಲ್ಕೋಟೆ ಶೈಲಿ.
ಹಾಂ, ಹೌದು.
ಹಾಂ
ಈಗ ಇನ್ನೊಂದು ಏನಾಗ್ತಿದೆ ಅಂದರೆ, ಎಲ್ಲ ಊಟ ಆದಮೇಲೆ ಸಕ್ಕರೆ ಪೊಂಗಲ್ಲು ಇದೆ, ಪ್ಲಸ್ ನಮ್ಮದು ಬೇಕಿಂಗ್ ಇರೋದ್ರಿಂದ ಈ ಬ್ರೌನಿ ಎಲ್ಲ ಇನ್ನೂ ಪರಿಚಯ ಆಗೋರಿಗೆ ಲಾಸ್ಟಲ್ಲಿ ಒಂದು ಒಳ್ಳೆ ಡೆಸರ್ಟು ಬ್ರೌನಿ, ಡೋನೆಟ್ ಇದೆಲ್ಲ ತಿನ್ಕೊಂಡು ಹೋಗ್ತಿದ್ದಾರೆ.
ಹ್ಞೂ ಹ್ಞೂ
ತುಂಬ ಇಷ್ಟಪಡ್ತಿದ್ದಾರೆ ಜನ, ಖುಷಿ ಆಗ್ತಿದೆ.
ಹಾಂ
ಸೊ ನಂದು ನೆಕ್ಸ್ಟ್ ಏನಿದ್ರು ಅವ್ರಿಗೆ ಕೂತ್ಕೊಳ್ಳೋಕ್ಕೆಲ್ಲ ಒಂದು ಒಳ್ಳೆ ಜಾಗ ಮಾಡಬೇಕು ಅಂತ ಆಸೆ ಇದೆ.
ಹಾಂ
ಸೊ ಅದನ್ನು ವ್ಯವಸ್ಥೆ ಮಾಡ್ತೀವಿ ಸರ್ ಮುಂದಕ್ಕೆ.
ಹಾಂ ಸರ್, ಮಧ್ಯಾಹ್ನ ಇದು ಮೀಲ್ಸ್ ಇದೆ ಅಂತ ಕೇಳ್ಪಟ್ಟೆ.
ಹೌದು, ಇವಾಗ ಏನು ಮಾಡಿದ್ದೀವಿ, ಬೆಳಗ್ಗೆ 7:30ರಿಂದ 12, ನೈಟ್ 12ವರೆಗೂ ನಡೀಲಿ ಅಂದ್ಬಿಟ್ಟು ನಾನು ಈ ಆಂಧ್ರ ಒಂದು ಶೈಲಿಯ ಒಂದು ಊಟ ಮೀಲ್ಸ್, ಆಂಧ್ರ ಸ್ಟೈಲ್ ಮೀಲ್ಸ್ನ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಆಂಧ್ರ ಮೀಲ್ಸಲ್ಲಿ 13 ಐಟಮ್ ಇದೆ ನಮ್ಮದು.
ಆಂಧ್ರ ಮೀಲ್ಸ್ ಅದರಲ್ಲಿ ಏನು ಸಿಗುತ್ತೆ ಸರ್? ಹಾಂ
ಒಂದು ಮೀಲಲ್ಲಿ 13 ಐಟಮ್ ಇದೆ. ಅದರಲ್ಲಿ ರೈಸು, ಒಂದು ಆಂಧ್ರ ಪಪ್ಪು, ಸಾಂಬಾರ್, ರಸಮ್ಮು, ಒಂದು ಚಟ್ನಿ ಇರುತ್ತೆ.
ಹ್ಞೂ ಹ್ಞೂ
ನಮ್ಮದು ಸ್ವೀಟಲ್ಲಿ ನಮ್ಮ ಸಕ್ಕರೆ ಪೊಂಗಲೇ ಕೊಡ್ತಾಯಿದ್ವಿ, ಎಲ್ಲರಿಗೂ ಇಷ್ಟ ಆಗಿರೋದ್ರಿಂದ.
ಹ್ಞೂ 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 ಹ್ಞೂ
ಒಂದು ಬಜ್ಜಿ ಇರುತ್ತೆ, ಒಂದು ಹಪ್ಪಳ ಇರುತ್ತೆ, ಮತ್ತು ಮೊಸರು. ಸೊ ಈ ಥರದ, ಮತ್ತು ತುಪ್ಪ, ಪುಡಿ, ಆಂಧ್ರಕ್ಕೆ ಪುಡಿ ಹಾಕೊಂತಾರಲ್ಲ, ಗೋಂಗೂರ ಚಟ್ನಿ ಒಂದು ನಾವು ಮಾಡಿಲ್ಲ, ಅದು ನೆಕ್ಸ್ಟು ಅದನ್ನು ಕೂಡ ಅದಕ್ಕೆ ಆ್ಯಡ್ ಆನ್ ಮಾಡ್ತೀವಿ.
ಸರ್, ಗೋಂಗೂರ ಚಟ್ನಿ ಮಾಡಿಲ್ಲ, ಅದಿರಲೇಬೇಕು. ಹಾಂ, ಹೌದು.
ಹೌದು, ಆಂಧ್ರ ಮೀಲಿಗೆ ಅದು ಬೇಕು, ತುಂಬ ಜನ ಹೇಳಿದ್ದಾರೆ, ಅದನ್ನು ಕೂಡ ನಾವು ಮಾಡೋಕ್ಕೆ ಮಾಡ್ತೀವಿ.
ಹಾಂ ಹಾಂ ಎಷ್ಟಾಗುತ್ತೆ ಸರ್ ಅದೊಂದು ಕಾಸ್ಟ್?
ಅದು ಇಲ್ಲೇ ತೊಗೊಂಡು ಪಾರ್ಸಲ್ ತೊಗೊಂಡೋದ್ರೆ 150 ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ
ನಿಮ್ಗೆ ಆನ್ಲೈನ್ ಸ್ವಲ್ಪ ಕಾಸ್ಟ್ ಇದೆ, ಬಟ್ ಅದಕ್ಕೂ ಆಫರ್ ಇದೆ. ಝೊಮ್ಯಾಟೊದಲ್ಲಿ, ಸ್ವಿಗ್ಗಿದಲ್ಲಿ ಆಫರ್ ಇದೆ, ಅದು ತೊಗೋಬೋದು ನೀವು.
Okay sir.
ಹಾಂ ಎಸ್ ಸರ್, ನೋಡಿ ಇದು ಯಾವ ಥರ ಆಗಿದೆ ನೋಡಿ, ನೋಡಿ ನೋಡಿ ಕ್ರಿಸ್ಪಿ.
ಹಾಂ, ಸೂಪರ್. ಹಾಂ ಸರ್, ಆಯ್ತಲ್ಲ? ಹಾಂ, ಒಂದು 5 ನಿಮಿಷ ಆಯಿತು, ತಣ್ಣಗಾಗ್ಬಿಟ್ಟಿದೆ. ಕ್ರಿಸ್ಪಿ ನೋಡಿ ಹೆಂಗಿದೆ.
ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಇದೇನೆ.
ಹಾಂ
ಇದು ಪೌಡ್ರು ಇನ್ನೇನು ಆಯಿತು ಅಂದಾಗ ನಾನು ಹಾಕ್ಕೊತೀನಿ ಅದನ್ನ.
ಹಾಂ ಓಕೆ.
ಸೊ ಈ ಥರ ಕ್ರಿಸ್ಪಿ ಆಗಿರಬೇಕು.
ಹಾಂ
ನಾನು ಏನಕ್ಕೆ ಇದು ಅರ್ಧ ಆದಮೇಲೆ ಹಾಕ್ಕೊಂಡೆ ಅಂದರೆ, ಈ ಇದರಲ್ಲೇ ಕಲರ್ ಬರೋದು ನಮಗೆ.
ಹಾಂ ಹಾಂ
ಈ ಬ್ಯಾಡಗಿ ಮೆಣಸಿನ್ಕಾಯಿ ಗುಂಟೂರಿಂದ ನಮ್ಗೆ ಸ್ವಲ್ಪ ಕಲರು ಸ್ಪೈಸ್ ಬರುತ್ತೆ.
ಹ್ಞೂ
ಇದು ನಾವು ಡೈರೆಕ್ಟ್ ಬಾಣಲಿಗೆ, ಖಾಲಿ ಬಾಣಲಿಗೆ ಹಾಕಿದ್ರೆ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ.
ಹ್ಞೂ
ಅದರಿಂದ ಕಲರ್ ಹಾಳಾಗಬಾರ್ದು ಅಂತ ಬೇಳೆ ಜೊತೆಗೆ ಹಾಕ್ಕೊಂಡೆ.
ಹ್ಞೂ
ಇವಾಗ ನಾನು ಮನೆ ಇದಕ್ಕೆ ಮಾಡ್ತಿರೋದು, ಮೆಷರ್ಮೆಂಟಿಗೆ ಮಾಡ್ತಿರೋದ್ರಿಂದ ನಾರ್ಮಲ್ ಮಿಕ್ಸಿಯಲ್ಲೇ ಪೌಡ್ರ್ ಮಾಡ್ತೀನಿ. ನೋಡಿ, ನಿಮ್ಗೆ ಸೌಂಡ್ ಯಾವ ಥರ ಇದೆ.
ಹ್ಞೂ ಹೌದು, ಬರ್ತಾ ಇದೆ ಸೌಂಡು.
ಹೌದು, ಅಷ್ಟಾದರೆ ಸಾಕು.
ಹ್ಞೂ
ಹಾಂ ಸರ್, ನೋಡಿ, ಏನು ಝೀರೋ ಆಯಿಲು, ಆಯಿಲ್ ಕೂಡ ಹಾಕಿಲ್ಲ ನಾವು.
ಹ್ಞೂ
ಈ ಹಂತಕ್ಕೆ ಬಂದಿದೆ.
ಹಾಂ ಹಾಂ
ಇವಾಗ ನಾನು ಇದಕ್ಕೆ ಉಪ್ಪು ಮತ್ತು ಬೆಲ್ಲನ ಇವಾಗ ಆ್ಯಡ್ ಮಾಡ್ತೀನಿ.
ಈಗ ಏನು ಮಾಡ್ತೀರಾ?
ಹಾಕ್ಬಿಟ್ಟು ತಿರ್ಗಾ ಒಂದು ರೌಂಡು ಪೌಡ್ರ್ ಮಾಡ್ತೀನಿ.
ಓಕೆ.
ಬೆಲ್ಲ ಇದು 1 ಟೇಬಲ್ ಸ್ಪೂನು ಫುಲ್ ಹಾಕ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ ನಾನು. ಅಂದರೆ ಉಪ್ಪು ಎಷ್ಟು ಬೇಡ, ಒಂದು ಸ್ಪೂನ್ ಸಾಕು.
ಹ್ಞೂ
ಒಂದು ಫುಲ್ ಸ್ಪೂನ್ ಹಾಕೊಂಡ್ರೆ ಸಾಕು. ಇನ್ನೊಂದು ಇಂಪಾರ್ಟೆಂಟ್ ಥಿಂಗು, ಒಂದು ಸ್ಪೀಡಲ್ಲಿ ಇಟ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ಫುಲ್ಲು 3 ಸ್ಪೀಡ್ ಹಾಕ್ಬಿಟ್ಟು ಬೇಗ ಮಾಡೋದೇನು ಬೇಡ.
ಬೇಡ ಬೇಡ.
ಒಂದು ಸ್ಪೀಡಲ್ಲಿ ಆರಾಮಾಗಿ ಮಾಡಿದ್ರೆ ಸಾಕು, ಜಾಸ್ತಿ ಹೀಟ್ ಆಗಬಾರ್ದು.
ಹಾಂ ಸರಿ, ನೋಡ್ತೀರಾ?
ರೆಡಿ ಆಗಿಬಿಡಿದೆ. ರೆಡಿ ಆಗಿದೆ ಸರ್, ಅಷ್ಟೇ.
ಓಹೋ, ಈ ಕಲರ್ ಬರುತ್ತೆ ಸರ್ ಇದು?
ಹೌದು, ಈ ಕಲರ್ ಬರುತ್ತೆ.
ಹೌದು, ಈ ಕಲರ್ ಆಗುತ್ತೆ.
ನೀವು ಇದನ್ನ ತುಪ್ಪ ಹಾಕಿದ್ಮೇಲೆ ಇದು ಡಾರ್ಕ್ ಆಗುತ್ತೆ.
ತುಪ್ಪ ಹಾಕ್ತಿರಲ್ಲ, ಡಾರ್ಕ್ ಆಗುತ್ತೆ.
ಇಡ್ಲಿ ಹೀಗೆ ಬರೋದು ಇದು, ಇದೇ ಕಲರ್ ಬರುತ್ತೆ.
ಹಾಂ ನೋಡಿ ಸರ್,
Ready sir, ರೆಡಿ.
ready ಅಲ್ಲ? ಹಿಂಗೆ ರೆಡಿ ಆಯಿತು.
ಹೌದು ನೋಡಿ,
ಓಕೆ,
ಇದನ್ನು ಹಾಕಿ ಇನ್ನೊಂದ್ಸತಿ ತುಪ್ಪ ಹಾಕಿ ತಿಂತಾ ಇರೋದಷ್ಟೇ.
ಈಗ ನೋಡ್ಬಿಡೋದು.
ಓಕೆ,
ಹೌದು
ಇದನ್ನು ನಾವು ರೈಸ್ಗೆ ಹಾಕೊಂಡು ತಿನ್ಬೋದು.
ಹೌದು,
ನಮ್ಮ ಆಂಧ್ರ ಸ್ಟೈಲ್ ಊಟಕ್ಕೆ ಅದಕ್ಕೂ ಬೇಕಾದ್ರೆ ತಿನ್ಬೋದು, ಹಾಕೊಂಡು ತಿನ್ಬೋದು.
ಕರೆಕ್ಟು.
ಬರೀ ತುಪ್ಪ ಮತ್ತು ಇದನ್ನು ರೈಸ್ಗೆ ಹಾಕೊಂಡ್ಬಿಟ್ರೆ ಅದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹೌದು,
ಇವಾಗ ಗೀ ಪುಡಿ ರೈಸ್ ಅಂತಲೇ ತುಂಬ ಕಡೆ ಫೇಮಸ್ ಆಗ್ತಿದೆ, ಅದು ಕೂಡ ಮಾಡ್ಬೋದು ಇದರಲ್ಲಿ.
ಫೇಮಸ್ ಆಗ್ತಾಯಿದೆ. ಹೌದು, ದೋಸೆನೂ ಮಾಡ್ಕೊತಾರೆ.
ಗೀ ಪುಡಿ ದೋಸೆ ಸೇಮ್ ಸೇಮ್ ಪುಡಿನೇ ಅದಕ್ಕೂ ಹಾಕೋಬೋದು.
ಹ್ಞೂ ಅದೇ, ಅದಕ್ಕೆ ಹಾಕ್ತಾರೆ. ಸೊ ಈಗ ನಮ್ಮದು ಇದು ಗೀ ಪುಡಿ ತಟ್ಟೆ ಇಡ್ಲಿ.
ಇಡ್ಲಿಗೆ, ತಟ್ಟೆ ಇಡ್ಲಿಗೆ.
ಹಾಂ.